ಹಾಯ್ ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಇವತ್ತು ನೋಡಿ ನಾನು ಅರಿಶಿನ ಎಲೆಯದೊಂದು ಅಪ್ಪ ಮಾಡಿದ್ದೇನೆ. ಅರಿಶಿನ ಎಲೆ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅರಿಶಿನ ಎಲೆ, ಅರಿಶಿನ ಅಂದರೆ ಟರ್ಮರಿಕ್ ಲೀವ್ಸ್. ಇದು ಇದು ಈ ಸಮಯದಲ್ಲೇ ಇದು ಎಲೆ ಸಿಗೋದು ನಮಗೆ. ಅಂದರೆ ನಾಗರ ಪಂಚಮಿ ಹತ್ರ ಹತ್ರ ಇರುವಾಗ ಇದರಲ್ಲಿ ನಾವು ಬೆಲ್ಲ ಮತ್ತು ತೆಂಗಿನ ತುರಿ ಎಲ್ಲ ಹಾಕಿ ಒಂದು ಅಪ್ಪ ಮಾಡಿದ್ದೇನೆ. ಅದನ್ನು ಇವಾಗ ನೋಡೋಣ, ಅದನ್ನು ಅದು ಹೇಗೆ ಬಂದಿದೆ ಅಂತ ಮೊದಲು ನೋಡೋಣ. ಹಾಯ್ ಹಲೋ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಸೂಪರ್ ಆಗಿರೋ ಒಂದು ಅರಿಶಿನ ಎಲೆ ಅಪ್ಪ ಮಾಡಿದ್ದೇನೆ ನೋಡಿ. ಅರಿಶಿನ ಎಲೆ ಅಂದರೆ ಟರ್ಮರಿಕ್ ಲೀವ್ಸ್. ಇದು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಆಮೇಲೆ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ ಅಪ್ಪ. ಇದನ್ನು ಹೇಗೆ ಮಾಡೋದು ಅಂತ ಇವಾಗ ನಾವು ನೋಡಿ ಬರುವ. ಇವತ್ತು ನೋಡಿ ಇದೊಂದು ಅರಿಶಿನ ಎಲೆ ನೋಡಿ, ಟರ್ಮರಿಕ್ ಲೀಫ್. ಇದರದೊಂದೊಂದು ಸ್ವೀಟ್ ಅಪ್ಪ ಹೇಗೆ ಮಾಡ್ತೀನಿ ಅಂತ ನಾವೆಲ್ಲ ತೋರಿಸ್ಕೊಡ್ತೀವಿ. ಇದನ್ನೀಗ ಮಾರ್ಕೆಟಿಂದ ತಂದಿರೋದು. ಇದನ್ನು ಚೆನ್ನಾಗಿ ತೊಳಿಬೇಕು ಮೊದಲು. ಎಲ್ಲೆಲ್ಲಿ ಏನೇನು ಇದರ ಮೇಲೆ ಹರಿದಾಡಿ ಇರುತ್ತೆ ನಮ್ಗೆ ಗೊತ್ತಿಲ್ಲ ಅಲ್ವಾ, ಹಾಗಾಗಿ ಇದು ಮೊದಲು ಚೆನ್ನಾಗಿ ತೊಳಿಬೇಕು. ಇದಕ್ಕೆ ಬಿಳಿ ಕುಚ್ಚಲಕ್ಕಿ ಹಾಕಿ ಮಾಡೋದು. ಕೆಲವರು ಅಕ್ಕಿ ಪುಡಿಯಲ್ಲಿ ಮಾಡ್ತಾರೆ, ನಾವು ಅಕ್ಕಿಯಲ್ಲೇ ಮಾಡೋದು ಇಂಥ ತಿಂಡಿಯೆಲ್ಲ. ಹದಿನೈದು ಅಪ್ಪಕ್ಕೆ ನಾವು ಒಂದು ಎರಡೂವರೆ ಗ್ಲಾಸ್ ಬಿಳಿ ಕುಚ್ಚಲಕ್ಕಿ ತಗೊಳ್ತಾ ಇದ್ದೀನಿ. ಇದನ್ನು ಒಂದು ಆರು ಗಂಟೆಗಳ ಕಾಲ, ಆರರಿಂದ ಏಳು ಗಂಟೆಗಳ ಕಾಲ ನೆನೆ ಹಾಕಿಡಬೇಕು. ತೊಳೆದು ನೆನೆ ಹಾಕಿದರೆ ಇನ್ನಷ್ಟು ಒಳ್ಳೆಯದು. ಇವಾಗ ನೋಡಿ ಇದಕ್ಕೆ ಈ ಥರ ನೀರು ಹಾಕಿಡಬೇಕು, ನಾವು ಆಮೇಲೆ ತೊಳೆಯೋಣ ಅಂತ. ಒಂದು ಆರರಿಂದ ಏಳು ಗಂಟೆಗಳ ಕಾಲ ಈ ಥರ ನೆನೆ ಹಾಕಿರಬೇಕು. ಅದಕ್ಕೆ ನಾವು ತೆಂಗಿನ ಕಾಯಿನ ಇವನ ಕೈಯಲ್ಲೇ ತುರಿ ಸುಲಿಸಬೇಕು ಅಂತ ಇದ್ದೀವಿ ನೋಡಿ. ಎಲ್ಲರಿಗೂ ಸೇರಿ ತಿನ್ನುವಾಗ ನಾವು ಈ ಥರ ಇವನ ಕೈಯಲ್ಲಿ ಸ್ವಲ್ಪ ಕೆಲಸ ಮಾಡಿಸೋಣಲ್ಲ, ಅವನೇ ಸುಲಿಯೋದು ನೋಡಿ ತೆಂಗಿನಕಾಯಿ. ಈ ಅರಿಶಿನ ಹಪ್ಪಕ್ಕೆ ತೆಂಗಿನ ತುರಿ ಎಲ್ಲ ಬೇಕು. ಅದಕ್ಕೆ ನೋಡಿ ಹೇಳೋದು, ಊರು ಅಂದರೆ ಊರು ಅಲ್ವಾ. ಬೇಗ ಸುಲಿಯೋ ತಿಮ್ಮಣ್ಣ ನೋಡಿ ಏನು ಸುಲಿಯೋದು ಸುಲಿ, ನಮಗೆ ಇನ್ನೂ ಗೊತ್ತಿಲ್ಲ ನನಗೆ ಇದರಲ್ಲಿ ಸುಲಿಲಿಕ್ಕೆ. ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಎಲ್ಲ ಜಾಸ್ತಿ ಬೇಕಾಗುತ್ತೆ ನೋಡಿ. ನಮಗೆ ಒಂದು ಈ ಥರ ಇನ್ನೊಂದು ಗಡಿ ಬೇಕಾಗುತ್ತೆ, ಟೋಟ್ಲ್ ಮೂರು ಗಡಿ ಬೇಕಾಗುತ್ತೆ. ಇದನ್ನು ಇವಾಗ ತುರಿಬೇಕು. ನೆನೆ ಹಾಕಿದ ಅಕ್ಕಿನ ಚೆನ್ನಾಗಿ ತೊಳಿಬೇಕು. ಇವಾಗ ಏಳು ಗಂಟೆಷ್ಟು ಕಾಲ ನಾವು ನೆನೆ ಹಾಕಿಟ್ಟಿದ್ದೀವಿ ಇದನ್ನು. ಇದು ಬಿಳಿ ಕುಚ್ಚಲಕ್ಕಿ. ಇಲ್ಲಿ ನಮ್ಮ ರೇಷನಲ್ಲಿ ಕೂಡ ಇದು ಕೊಡ್ತಾರೆ, ಇನ್ನು ಎಲ್ಲ ಕಡೆ ಸಿಗುತ್ತೆ ಬಿಳಿ ಕುಚ್ಚಲಕ್ಕಿ ನೋಡಿ. ಇದನ್ನು ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳಿಬೇಕಾಗುತ್ತೆ ನೋಡಿ. ಈ ಥರ ರುಬ್ಬಿ ತೆಗಿಬೇಕು. ಇವಾಗ ಉಪ್ಪು ಹಾಕಬೇಕು ಚೂರು, ಸ್ವಲ್ಪ ನೀರು.
ಕೇಕ್
ಇವಾಗ ನೋಡಿ ರುಬ್ಬಿದ್ದೆಲ್ಲ ಆಯಿತು. ಇವಾಗ ಇದನ್ನು ಮತ್ತೆ ಸಾಫ್ಟ್ ಬರಬೇಕಲ್ವದು, ಆಮೇಲೆ ಸ್ವಲ್ಪ ಗಟ್ಟಿಯಾಗಬೇಕು, ಸಾಫ್ಟ್ ಬರಬೇಕು. ಹಾಗಾಗಿ ಇದನ್ನು ಬಿಸಿ ಬಿಸಿ ಮಾಡಬೇಕು. ಒಂದು ಗಟ್ಟಿಯಾಗಬೇಕು. ಮತ್ತು ಇಲ್ಲಿ ಇದರ ಒಳಗಡೆ ಬೆಲ್ಲ ಮತ್ತು ಎಲೆ ಮೇಲೆ ಇಟ್ಟು ಬೆಲ್ಲ ಮತ್ತು ತೆಂಗಿನ ತುರಿ ಹಾಕ್ಲಿಕ್ಕಿದೆ ಅಲ್ವ, ಸಾಫ್ಟಾಗಿ ಬರಬೇಕು. ಆಮೇಲೆ ಇದು ಈ ಹಿಟ್ಟು ಗಟ್ಟಿಯಾಗಬೇಕು. ಬಿಸಿ ಮಾಡಬೇಕು ಇವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು. ನೋಡಿ ಈ ಥರ ಬಿಸಿ ಆಗಬೇಕು. ನೋಡಿ ಈ ಥರ ಬಿಸಿ ಮಾಡಬೇಕು. ಸಿಮ್ಮಲ್ಲಿ ಇಡಬಾರ್ದು, ಹೈ ಫ್ಲೇಮಲ್ಲಿ ಇಡಬಾರ್ದು, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು. ಇದು ನಾನ್ ಸ್ಟಿಕ್ ತವ ಅಂದರೆ ಅಂಟೋದಿಲ್ಲ, ಒಳ್ಳೆಯದು ನಮಗೆ. ನಾನ್ ಸ್ಟಿಕ್ ಬಾಣಲಿ ಅಥವಾ ನಾನ್ ಸ್ಟಿಕ್ ತವದಲ್ಲಿ ಈ ಥರ ಮಾಡಿ ಮಾಡಬೇಕು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ. ಇವಾಗ ಇನ್ನೊಂದು ಸಲ ರುಬ್ಬಿನೂ ಕೂಡ ಹೀಗೆ ಮಾಡಬೇಕು ನಾವು. ನೋಡಿ ನಮ್ಮ ಅರಿಶಿನ ಎಲೆ ಅಪ್ಪದ್ದು ಹಿಟ್ಟು ರೆಡಿಯಾಗಿದೆ. ಇನ್ನು ಬೆಲ್ಲ ಮತ್ತು ತೆಂಗಿನ ತುರಿ ರೆಡಿ ಮಾಡಬೇಕು. ರೆಡಿ ಮಾಡಿದ್ದೀವಿ. ಇವಾಗ ತೆಂಗಿನಕಾಯಿನ ತುರಿತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಬೆಲ್ಲ ಪುಡಿ ಮಾಡಬೇಕು ಇದಕ್ಕೆ. ಈಗ ಸಾಮಾನ್ಯ ಒಂದು ಚಿಕ್ಕದೊಂದು ಎರಡು ತೆಂಗಿನಕಾಯಿ ಬೇಕಾಗುತ್ತೆ. ಒಂದೂವರೆ ಅಥವಾ ಎರಡು ತೆಂಗಿನಕಾಯಿ, ದೊಡ್ಡದಾದರೆ ಒಂದೂವರೆ ಸಾಕು. ನೋಡಿ ಅರಿಶಿನ ಎಲೆ ಇದು, ಟರ್ಮರಿಕ್ ಲೀಫ್. ಇದು ನಾವು ರುಬ್ಬಿದ ಹಿಟ್ಟು. ಇದು ನೋಡಿ ಬೆಲ್ಲ, ಪುಡಿ ಮಾಡಿರೋ ಬೆಲ್ಲ. ಇದು ತೆಂಗಿನ ತುರಿ. ಇವಾಗ ನಾವು ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಎಲ್ಲ ಬಿಸಿ ಮಾಡಿ ಮಾಡೋದು ಬೇರೆ ಥರ, ಹೀಗೆ ಹಾಕೋದು ಬೇರೆ ಥರ. ಬಿಸಿ ಮಾಡೋದಕ್ಕಿಂತ ಈ ಥರ ಮಾಡಿದರೆ ಇನ್ನಷ್ಟು ಚೆನ್ನಾಗಿರುತ್ತೆ. ಅಕ್ಕಿ ಪುಡಿಯಲ್ಲಿ ಮಾಡೋದಕ್ಕಿಂತ ಅಕ್ಕಿನ ರುಬ್ಬಿ ಮಾಡೋದು ಚೆನ್ನಾಗಿರುತ್ತೆ. ಇವಾಗ ಅಕ್ಕಿ ರುಬ್ಬಿದಲ್ವ ಇದು. ಈಗ ಇದಕ್ಕೆ ಬೆಲ್ಲ ತೆಂಗಿನ ತುರಿ ಮಿಕ್ಸ್ ಮಾಡಿ ಹಾಕಬೇಕು. ನೋಡಿ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಬೆಲ್ಲ ಮತ್ತು ತೆಂಗಿನ ತುರಿ ಸರಿಯಾಗಿ ಮಿಕ್ಸ್ ಆಗಬೇಕು, ಒಂದೇ ರೀತಿಯಲ್ಲಿ ಮಿಕ್ಸ್ ಆಗಬೇಕು.
ಹಾಕಬೇಕು ನೋಡಿ ಈ ಥರ ಬೆಲ್ಲ ಮತ್ತು ತೆಂಗಿನ ತುರಿ ಇನ್ನು ಸ್ವಲ್ಪ ಹಾಕಿ ಅದು ಒಳ್ಳೆ ನಮ್ಮ ಅರಿಶಿನ ಎಲೆಯ ಒಂದು ಸ್ಮೆಲ್ ಇದೆ ಅಲ್ವ, ಅದು ಚೆನ್ನಾಗಿ ಇದಕ್ಕೆ ಹಿಡಿದಾಗ ಇದರ ಟೇಸ್ಟ್ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಇವಾಗ ನೋಡಿ ಎಲ್ಲ ರೆಡಿಯಾಗಿದೆ. ಬೆಲ್ಲ ಮತ್ತು ತೆಂಗಿನ ತುರಿ ಎಲ್ಲ ಹಾಕಿ, ಏಲಕ್ಕಿ ಪುಡಿ ಎಲ್ಲ ಹಾಕಿ ಇಲ್ಲೆಲ್ಲ ನೋಡಿ ಮಾಡಿಟ್ಟಿದ್ದೇವೆ. ಇದನ್ನೊಂದು ಒಂದು ಮೂವತ್ತು ನಿಮಿಷ ಇಡ್ಲಿ ಪಾತ್ರೆಯಲ್ಲಿ ಈಗ ಬೇಯಿಸಬೇಕು. ಬೆಂದ ಮೇಲೆ ಒಂದು ಒಳ್ಳೆಯ ಅರಶಿನ ಎಲೆಯ ಸ್ವೀಟ್ ಅರಶಿನ ಎಲೆಯ ಸ್ವೀಟ್ ಅಪ್ಪ ಆಗುತ್ತೆ. ಇದನ್ನೀಗ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಬೇಕು. ಬೆಂದ ಮೇಲೆ ಒಂದು ರುಚಿಕರವಾದ ಅರಶಿನ ಅಪ್ಪ, ಹಲಸಿನ ಅಪ್ಪ ಅಲ್ಲ, ಅರಿಶಿನ ಟರ್ಮರಿಕ್ ಲೀಫ್ ಅದರದ್ದೊಂದು ಅಪ್ಪ ರೆಡಿಯಾಗುತ್ತೆ. ತರ್ಟಿ ಮಿನಿಟ್ಸ್ ಬೇಯಬೇಕು. ನಮ್ಮ ಇಡ್ಲಿ ಪಾತ್ರೆ ಇದೆ ಅಲ್ವಾ, ಊರಲ್ಲಿರುವ ಇಡ್ಲಿ ಪಾತ್ರೆ ಗೊತ್ತಲ್ವ, ಅದರಲ್ಲಿ ಬೇಯಿಸಬೇಕು. ಮೂವತ್ತು ನಿಮಿಷ ಬೆಂದರೆ ಸಾಕು. ನಿಮಗೆ ಅಷ್ಟು ಸಾಕಾಗಿಲ್ಲ ಅಂದರೆ ಮೂವತ್ತೈದು ನಲವತ್ತು ನಿಮಿಷ ಆದರೂ ಬೇಯಿಸ್ಬೋದು. ಇವಾಗ ನೋಡಿ ಇದನ್ನು ನಾವು ಮುಚ್ಚಿಬಿಟ್ಟು ಬೇಯಿಸಬೇಕು. ಇದು ಸೆಕೆಯಲ್ಲಿ ಬೇಯುವಂತಹ ಒಂದು ಅಪ್ಪ. ಕಡುಬೆಲ್ಲ ಬೇಯಿಸ್ತೀವಲ್ವ ನಾವು, ಅದೇ ಥರ ಬೇಯಿಸಬೇಕು. ಇದು ಕುಚ್ಚಲಕ್ಕಿ ಆಗಿರೋದ್ರಿಂದ ಮೂವತ್ತರಿಂದ ಮೂವತ್ತೈದು ನಲ್ವತ್ತು ನಿಮಿಷ ಬೇಕಾಗುತ್ತೆ. ಮೂವತ್ತು ನಿಮಿಷ ಸಾಕು. ಆದರೆ ನಿಮಗೆ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಒಂದು ಹತ್ತು ನಿಮಿಷ ಸೇರಿಸಿ ಬೇಕಂದರೆ. ಇದರಲ್ಲಿ ಅರ್ಧ ಭಾಗದಷ್ಟು ನೀರಿದೆ ಅಲ್ವಾ ಈ ಪಾತ್ರೆಯಲ್ಲಿ, ತಳ ಹಿಡಿಯೋದಿಲ್ಲ ಇದು. ಮುಚ್ಚಿಬಿಟ್ಟು ಈ ಥರ ಬೇಯಿಸ್ಬೇಕು ಇದನ್ನು. ರೂಪ ಈಗ ಈ ಒಲೆಯಲ್ಲಿ ಬೇಯಿಸೋದು ನೋಡಿ. ನಮ್ಮ ಏನು ಹೇಳೋದು, ಈ ಅಪ್ಪನ ಅಪ್ಪ ಅಪ್ಪಮ್ಮ ಅಪ್ಪಮ್ಮನ ಈ ಥರ ಬೇಯಿಸೋದು ನೋಡಿ ಒಲೆಯಲ್ಲಿ. ಇಲ್ಲೊಂದು ಮೂವತ್ತು ನಿಮಿಷ ಇದು ಬೇಯಬೇಕು. ಇದೆಲ್ಲ ಇವರು ಮಳೆಗಾಲಕ್ಕಂತ ಕಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಇಲ್ಲೊಂದು ಇಷ್ಟೊತ್ತಿಗೆಲ್ಲ ಒದ್ದೆಯಾಗಿ ಹೋಗಬೇಕಾಗಿತ್ತು. ಇವಾಗ ಹೀಗೆ ಮೂವತ್ತು ನಿಮಿಷ ಬೇಯ್ತಾ ಇರಲಿ. ಇಲ್ಲಿ ಇಲ್ಲೆಲ್ಲ ಊರಲ್ಲೆಲ್ಲರೂ ಕಟ್ಟಿಗೆ ಸ್ಟಾಕ್ ಮಾಡಿರ್ತಾರೆ. ಹಾಗಾಗಿ ಗ್ಯಾಸ್ ಎಲ್ಲ ಸ್ವಲ್ಪ ಸಮಯಕ್ಕೆ ಬರುತ್ತೆ ಅವರಿಗೆ. ಜಾಸ್ತಿ ಜಾಸ್ತಿ ಸಮಯಕ್ಕೆ ಗ್ಯಾಸ್ ಬರುತ್ತೆ ನೋಡಿ. ಈಗ ಬೇಯ್ತಾ ಇರಲಿ. ಇವಾಗ ನಮ್ಮ ಅರಿಶಿನ ಎಲೆ ಅಪ್ಪ ಹೇಗೆ ಆಗಿದೆ ಅಂತ ನೋಡೋಣ. ನೋಡಿ, ಇದು ನಮ್ಮ ಅಮ್ಮನ ಕಾಲದ ಇಡ್ಲಿ ಪಾತ್ರೆ. ಹಾಗೆ ನೋಡಿ ಈ ಥರ ಇರೋದು ಇಡ್ಲಿ ಪಾತ್ರೆ, ಹಳೇ ಇಡ್ಲಿ ಪಾತ್ರೆ. ಇದನ್ನು ಕೊಡಲಿಕ್ಕೆ ನಮಗೆ ಮನಸ್ಸು ಬರೋದಿಲ್ಲ. ನೋಡೋಣ ನಮ್ಮ ಅರಿಶಿನ ಎಲೆ ಅಪ್ಪ ಹೇಗಾಗಿದೆ, ಒಲೆಯಲ್ಲಿ ಮಾಡಿದಲ್ವ ನೋಡಿ. ಕೆಂಡ ನೋಡಿ, ಕೆಂಡ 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 ಕೆಂಡದಲ್ಲೇ ಮಾಡಿದ್ದು ನೋಡಿ.
ನೋಡಿ ಎಷ್ಟು ಸೂಪರಾಗಿ ಬಂದಿದೆ ನೋಡಿ, ಬ್ಯೂಟಿಫುಲ್ಲಾಗಿ ಬಂದಿದೆ, ಚೆನ್ನಾಗಿ ಬೆಂದಿದೆ ನೋಡಿ. ನಮ್ಮ ಅರಿಶಿನ ಎಲೆ ಅಪ್ಪ ರೆಡಿಯಾಗಿದೆ ನೋಡಿ. ಇವಾಗ ತಿನ್ನೋದೊಂದೇ ಬಾಕಿ ನೋಡಿ. ಟೇಸ್ಟ್ ಮಾಡೋಣ ಅಲ್ವ ಇದನ್ನು. ಟೇಸ್ಟ್ ಮಾಡಿದ ಮೇಲೆ ಬೇರೆ ಎಲ್ಲರೂ ಟೇಸ್ಟ್ ಮಾಡಿದರೆ ಸಾಕಾಗುತ್ತೆ. ಸೂಪರಾಗಿ ಬಂದಿದೆ. ಎಲ್ಲರೂ ಮನೆಯಲ್ಲಿ ಹೀಗೇ ಮಾಡಿ ನೋಡಿ, ತುಂಬ ಸುಲಭ ಇದೆ. ವರ್ಷಕ್ಕೊಂದ್ಸಲ ಈ ಥರ ನಾಗರ ಪಂಚಮಿನೂ ಕೂಡ ಹತ್ರ ಬಂತಲ್ವ, ಆ ಟೈಮಲ್ಲೇ ಇಲ್ಲೆಲ್ಲ ಮಾಡೋದು. ಆದರೆ ನಾವೆಲ್ಲ ಹಬ್ಬ ಮಾಡೋದಿಲ್ಲಲ್ವ, ಹಾಗಾಗಿ ಹೀಗೆ ಮಾಡಿ ಹೀಗೆ ಮಾಡಿದ್ದು. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಅರಿಶಿನ ಎಲೆ ಅಪ್ಪ. ಟಾಟಾ, ಬಾಬಾಯ್, ಸಿ you. ಹಾಗೆ ಐಲ್ Sarita cook and ವ್ಲಾಗ್ಸ್ಗೆ ನೀವೆಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವ್ಯೂಸ್ ಕೊಡಿ. Tata once again.